ಒಂದೊಂದು ವಾಕ್ಯದಲ್ಲಿ ಕೃಷ್ಣ ಏನು ಉತ್ತರ ಕೊಡ್ತಾನೆ ನೋಡಿ, ನಮಗೆ ಅದನ್ನು ವ್ಯಾಖ್ಯಾನ ಮಾಡಲಿಕ್ಕೋ ಅರ್ಥ ಮಾಡ್ಕೊಳ್ಳಿಕ್ಕೋ ಜನ್ಮ ಬೇಕಾದೀತು. ಒಂದೇ ಮಾತು ಹೇಳಿದ, ಯಾವುದು ಯಾವತ್ತೂ ಇರುತ್ತದೆಯೋ ಪರಮ ಅಕ್ಷರ ಅದು ಬ್ರಹ್ಮ, ಎಂದೂ ಇಲ್ಲವಾಗುವುದಿಲ್ಲ ಅಲ್ವಾ? ಅದು ಅಕ್ಷರ, ಅದು ನಾಶವಿಲ್ಲದ್ದು, ಅದು ಬ್ರಹ್ಮ. ನೆಕ್ಸ್ಟ್ ಎರಡನೇದ್ದು ಹೇಳಿದ, ಅಧ್ಯಾತ್ಮ ಯಾವುದು ಅಂತ ಇವ ಕೇಳಿದ್ದ. ಸಕಲ ಜೀವರಾಶಿಗಳ ಸಮಷ್ಟಿ ಪಿಂಡಾಂಡ ಇದೆಯಲ್ಲ, ಜೀವರಾಶಿಗಳು ಎಲ್ಲವೂ ಬಂತು, ನಾನು, ನೀವು, ಹಕ್ಕಿ ಪಕ್ಕಿ ಕ್ರಿಮಿ ಕೀಟ ಎಲ್ಲ, ಇಡೀ ಆ ಜೀವರಾಶಿಗಳ ಸಮಷ್ಟಿ ಪಿಂಡಾಂಡ ಇದೆಯಲ್ಲ ಅದು ಅಧ್ಯಾತ್ಮ ಅಂದ. ಅಂದರೆ ಆತ್ಮಕ್ಕೆ ಸಂಬಂಧಪಟ್ಟದ್ದು ನೋಡಿ ಇಡೀ ಜೀವರಾಶಿ. ಆದ್ರಿಂದ ಅಧಿ ಅಂದರೆ ಆ ಆತ್ಮದ ಕುರಿತು, ಅಥವಾ ಆತ್ಮವು ಆ ಮೇಲಿನದ್ದರ ಕುರಿತು ಚಿಂತಿಸಿದರೆ ಅದು ಅಧ್ಯಾತ್ಮ. ಸೊ ಎಲ್ಲ ಅರ್ಥದಲ್ಲಿ ಅಧ್ಯಾತ್ಮ, ಅದು ಅಧ್ಯಾತ್ಮ ಅಂದ ಕೃಷ್ಣ. ಸಕಲ ಜೀವರಾಶಿಗಳ ಪಿಂಡಾಂಡದ ಸಮಷ್ಟಿಯೇ ಅದು ಅಧ್ಯಾತ್ಮ. ಮೂರನೇದ್ದು ಅವನು ಕೇಳಿದ ಪ್ರಶ್ನೆ, ಯಾವುದು ಕರ್ಮ ಅಂತ. ನಮ್ಮದು ಕರ್ಮ ದೊಡ್ಡ ದೊಡ್ಡದು ಹೇಳ್ತೇವಲ್ಲ ನಾವು, ನಾನು ಅದು ಮಾಡಿದ್ದೇನೆ ಇದು ಮಾಡಿದ್ದೇನೆ. ನಮಗೆ ಗೊತ್ತಾಗುತ್ತೆ ಕೃಷ್ಣನ ವ್ಯಾಖ್ಯಾನ ನೋಡಿದರೆ ನಮ್ಮದು ಪ್ರಾರಬ್ಧ ಕರ್ಮ, ನಾವು ಮಾಡಲೇ ಇಲ್ಲ. ಕೃಷ್ಣ ಹೇಳ್ತಾನೆ, ಜಡ ಚೇತನ ಜೀವರಾಶಿಗಳ ಅಭಿವ್ಯಕ್ತಿಗೆ, ಸಕಲ ಜೀವರಾಶಿಗಳ ಅಭಿವ್ಯಕ್ತಿಗೆ ಕಾರಣವಾದ ಭಗವಂತನ ಸೃಷ್ಟಿಯೇ ಕರ್ಮ, ಇನ್ನೊಂದು ಕರ್ಮವೇ ಇಲ್ಲ. ಸೊ ಏನು ಮಾಡ್ತಿದ್ರೆ ಅದು ಅವನೇ ಮಾಡ್ತಿದ್ದಾನೆ, ನಮ್ಮ ಅಭಿವ್ಯಕ್ತಿಗಳೆಲ್ಲ ಅವನದ್ದು. ಸಕಲ ಜೀವರಾಶಿಗಳ ಅಭಿವ್ಯಕ್ತಿಗೆ ಕಾರಣವಾದ ಭಗವಂತನ ಸೃಷ್ಟಿಗೆ ಹೆಸರು ಕರ್ಮ, ಇನ್ನೊಂದು ಕರ್ಮ ಇಲ್ಲ ನೋಡಿ. ಕರ್ಮಕ್ಕೆ ಡೆಫಿನೇಷನ್ ನೋಡಿದರೆ ನಾವು ಯಾವ ಕರ್ಮ ಮಾಡಿದ್ದು ಅಂತ ಗೊತ್ತಾಗುತ್ತೆ. ಮುಂದೆ ಕೃಷ್ಣ ಹೇಳ್ತಾನೆ, ಅಧಿಭೂತ ಯಾವುದು ಅಂತ ಕೇಳಿದ್ದಕ್ಕೆ, ಈ ಜಡ ಜೀವ ಸಕಲ ಜೀವರಾಶಿಗಳನ್ನೊಳಗೊಂಡ ಈ ಬ್ರಹ್ಮಾಂಡ ಇದೆಯಲ್ಲ, ಪಿಂಡಾಂಡ ಅಧ್ಯಾತ್ಮ, ಬ್ರಹ್ಮಾಂಡ ಇದೆಯಲ್ಲ, ಇಡೀ ಖಗೋಳ ಭೂಗೋಳ ಸೇರಿದ ಏನು ಬ್ರಹ್ಮಾಂಡ ಅಂತ ಕರಿತೇವೆ, ಅದನ್ನು ಅವನು ಹೇಳ್ತಾನೆ ಅದು ಅಧಿಭೂತ, ಜೀವರಾಶಿಗಳ ಬ್ರಹ್ಮಾಂಡವೇ ಅಧಿಭೂತ. ಅಧಿದೈವ ಯಾವುದು? ಈ ಇಡೀ ಜೀವರಾಶಿಗಳಲ್ಲಿ ಕುಳಿತು ಚೈತನ್ಯ ಭಾಗವಾಗಿರುವ ಶಕ್ತಿ, ಶ್ರೀ ಅಥವಾ ಶಕ್ತಿ ಅಂತ ನಾನಾಗಲೇ ಚೈತನ್ಯವನ್ನು ಹೇಳಿದೆ, ಪ್ರಕೃತಿ ತತ್ವದ ಒಂಬತ್ತನೆಯದು, ಅದನ್ನು ಹೇಳ್ತಾನೆ ಕೃಷ್ಣ, ಅದು ಅಧಿದೈವ. ಮುಂದೆ ಅಧಿಯಜ್ಞ ಯಾರು ಅಂತ ಪ್ರಶ್ನೆ ಇತ್ತು ಅರ್ಜುನನದು. ಕೃಷ್ಣ ಹೇಳ್ತಾನೆ, ಈ ಎಲ್ಲ ಸಕಲ ಜೀವರಾಶಿಗಳ ಒಳಗೆ ಕುಳಿತು ಎಲ್ಲವನ್ನೂ ಅನುಭವಿಸುವ ನಾನು ಯಜ್ಞ ಪುರುಷ, ಅಧಿಯಜ್ಞ. ನೋಡಿ, ನಮ್ಮೊಳಗೆ ಕುಳಿತು ನಾವು ಮಾಡುವ ಸಕಲ ಸುಖ ದುಃಖಗಳನ್ನು ಅಂಟಿಸಿಕೊಳ್ಳದೆ ಅನುಭವಿಸ್ತೇನೆ ಅಂತಾನೆ ಕೃಷ್ಣ. ಭಗವಂತನಿಗೆ ಎಲ್ಲವೂ ಗೊತ್ತು, ಅವ ಎಲ್ಲವನ್ನು ಅನುಭವಿಸ್ತಾನೆ ಅಂತ ಮಾತು ಇದೆ.
ಅನು ಅನುಭವಿಸುವುದು ಅಂದರೆ ನಿರ್ಲೇಪವಾಗಿ ಎಲ್ಲವೂ ಗೊತ್ತು. ಹಾಗಾಗಿ ಅವನು ಅದು ಈ ಈ ಯಜ್ಞಕ್ಕೆ ಅವನು ಯಜ್ಞ ಪುರುಷ, ಅದು ಯಜ್ಞ ನಾನು. ಇಷ್ಟು ಹೇಳಿ ಅಂತ್ಯಕಾಲೇಪಿ ಮಾಂ ಸ್ಮರೇನ್ ತ್ಯಕ್ತ್ವಾ ಕಳೇಬರಂ. ಯಾರು ಕೊನೆಯ ಕಾಲದಲ್ಲಿ ಪ್ರಾಣ ಬಿಡುವಾಗ ನನ್ನನ್ನು ಸ್ಮರಿಸಿ ಪ್ರಾಣ ಬಿಡ್ತಾರಲ್ಲ, ಅವರು ಮಾಂ ಏವ ಯಾತಿ ಮಾಮೇವ ಯಶ್ ಏಷ್ಯಸಿ, ನನ್ನನ್ನೇ ಸೇರುತ್ತಾರೆ. ನ ಅತ್ರ ಸಂಶಯ, ಇಲ್ಲಿ ಸಂಶಯವಿಲ್ಲ, ಅನುಮಾನವೇ ಮಾಡಬೇಡಿ ಅಂತ ಖಚಿತವಾಕ್. ನನ್ನನ್ನು ನೆನೆದು ಪ್ರಾಣವನ್ನು ಬಿಟ್ಟರೆ ಅಥವಾ ನನ್ನನ್ನೇ ತಿಳಿದು ಪ್ರಾಣ ಬಿಟ್ಟರೆ, ಇದು ನಾನಲ್ಲ ಹೋಗುವುದು, ಹೋಗ್ತಿರುವುದು ಅವನು. ಇಷ್ಟರವರೆಗೆ ಇದ್ದವನು ಅವನೇ, ಈಗ ಹೋಗ್ತಿರುವವನು ಅವನೇ, ನಾನು ಅನ್ನುವುದು ಇರಲೇ ಇಲ್ಲ ಅಂತ ತಿಳಿದು ಬಿಟ್ಟರೆ ಮಾಂ ಯಾಂತಿ ಮಾಂ ಪ್ರಯಾತಿ ಮದ್ಭಾವಂ ಅಂತ ಇಲ್ಲಿ ಹೇಳ್ತಾನೆ. ಸ ಮದ್ಭಾವಂ ಯಾತಿ, ಯಾರು ಹಾಗೆ ಸ ಪ್ರಯಾತಿ ಅಲ್ವಾ, ಹಾಗೆ ಯಾರು ಹೊರಡುತ್ತಾನೆ ಅವನು ಮದ್ಭಾವಂ ಯಾತಿ, ನನ್ನನ್ನೇ ಸೇರ್ತಾನೆ ಅಂತ ಹೇಳಲಿಲ್ಲ, ನನ್ನ ಭಾವವನ್ನೇ ಪಡೀತಾನೆ, ನನ್ನಂತೆ ಆಗ್ತಾನೆ. ನ ಅತ್ರ ಸಂಶಯ ಅಂದ ಕೃಷ್ಣ.